ಈ ದಿವಸ ನಮ್ಮ ಸಂಸ್ಥೆಯಲ್ಲಿ ಈ ಒಂದು ಪ್ರೈಮರಿ ಸೆಕ್ಷನ್ನಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಸರಸ್ವತಿ ಮತ್ತು ವಿದ್ಯಾಗಣಪತಿಯ ಒಂದು ಪೂಜೆಯನ್ನು ಏರ್ಪಡಿಸಿ ಎಲ್ಲ ಮಕ್ಕಳಿಗೂ ಸರಸ್ವತಿ ಪೂಜೆಯನ್ನು ಮಾಡಿ ಅಕ್ಷರಾಭ್ಯಾಸವನ್ನು ಮಾಡುವುದು ನಮ್ಮ ಸಂಸ್ಥೆಯ ಸಂಸ್ಕೃತಿ. ಈ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಸೇರಿದ ಎಲ್ಲ ಮಕ್ಕಳಿಗೂ ವಿದ್ಯೆಯ ಬಗ್ಗೆ ಒಂದು ಅವಕಾಶವನ್ನು ಸಿಕ್ಕಲಿ ಅಂಥೇಳಿ ವಿದ್ಯೆ ಸರಸ್ವತಿಯು ಈ ಮೂಲಕವಾಗಿ ಆ ಎಲ್ಲ ಮಕ್ಕಳಿಗೂ ಕೂಡ ಒಂದು ವಿದ್ಯೆಯನ್ನು ಸಿಕ್ಕಲಿ ಅಂತೇಳಿ ನಾವು ಆಶಿಸ್ತೀವಿ. ಮಕ್ಕಳು ಈ ದಿವಸ ಈ ಒಂದು ದಿವಸ ಅಕ್ಷರಾಭ್ಯಾಸವನ್ನು ಮಾಡುವ ಮೂಲಕವಾಗಿ ಎಲ್ಲರಿಗೂ ಕೂಡ ಅಕ್ಷರವನ್ನು ಸಿಗಲಿ ಎಂದು ನಾವು ಆಶಿಸುತ್ತೇವೆ.
ಈಗ ಮಕ್ಕಳೆಲ್ಲರೂ ಬಂದಿದ್ದಾರೆ, ಜೊತೆಗೆ ಪೇರೆಂಟ್ಸ್ ಕೂಡ ಬಂದಿದ್ದಾರೆ.
ಹೌದೌದು, ಈ ಹೌದು, ಬಹಳ ಸಂತೋಷ ಆಗ್ತಾ ಇದೆ ಈ ಮಕ್ಕಳನ್ನು ನೋಡಿ, ಪುಟ್ಟ ಮಕ್ಕಳನ್ನು ನೋಡಿ.
ಭಾಗಿಯಾಗಿರೋದು ಎಷ್ಟು ಖುಷಿ ಇದೆ?
ಇವರು ಮುಂದೆ ದೇಶದ ಒಂದು ಅಧಿಕಾರವನ್ನು ಹಿಡಿಯುವಂಥ ಮಕ್ಕಳಾಗ್ತಾರೆ ಅನ್ನೋದು ನಮ್ಮೆಲ್ಲರ ಒಂದು ಭಾವನೆ. ಇವತ್ತು ಅವರ ಮುಖದಲ್ಲಿ ಎಲ್ಲರೂ ಕೂಡ ಸಂತೋಷವನ್ನು ನಾವು ನೋಡ್ತಾ ಇದ್ದೀವಿ. ತಂದೆ ತಾಯಿಯಂದಿರುಗಳು ಒಂದೇ ಸಂದರ್ಭದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡುವುದರ ಮೂಲಕವಾಗಿ ಅವರೆಲ್ಲರಿಗೂ ಸರಸ್ವತಿಯ ಅನುಗ್ರಹ ಸಿಗುವುದರ ಮೂಲಕವಾಗಿ ಅವರ ಜೀವನ ಒಂದು ಸುಗಮವಾಗುತ್ತೆ ಮತ್ತು ಬಹಳ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಎನ್ನುವುದು ಈ Marimallappa ಸಂಸ್ಥೆಯ ಒಂದು ಆಶಯ.
ಸರ್, ಖಂಡಿತ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತ ಮಕ್ಕಳಿಗೆ ಫಸ್ಟ್ ನಾವು ಸ ವಿದ್ಯೆಯನ್ನು ಕೊಡೋಕು ಫಸ್ಟ್ ಹೆಜ್ಜೆ ಹಾಕ್ತಾ ಇದ್ದಾರೆ ಅವರು. ಫಸ್ಟ್ ಹೆಜ್ಜೆ ಹಾಕಬೇಕು ಅಂತಂದರೆ ಅವ್ರಿಗೆ ಒಂದು welcome ಇರಬೇಕಂದ್ರೆ ಖುಷಿಯಾಗಿರಬೇಕು. ಅಪ್ಪ ಅಮ್ಮನ್ನ ಬಿಟ್ಟು ನೆಕ್ಸ್ಟ್ ಹಂತಕ್ಕೆ ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ತುಂಬ ಖುಷಿ ಆಗಬೇಕು. ಖುಷಿ ಆಗಬೇಕು ಅಂತಂದರೆ ನಾವು ಅದಕ್ಕೆ welcome ಮಾಡೋದಕ್ಕೆ ಬರ್ತಾ ಬರ್ತಾನೆ ಅಳ್ತಾ ಇರ್ತಾರೆ ಮಕ್ಕಳು. ಅಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಟಾಯ್ಸ್ ಎಲ್ಲ ಹಾಕಿ, ಗೊಂಬೆಗಳೆಲ್ಲ ಹಾಕಿ, ಕಾರ್ಟೂನ್ಸ್ ಗೊಂಬೆಗಳೆಲ್ಲ ತಂಡಿಸು ಪೇರೆಂಟ್ಸ್ ಜೊತೆ welcome ಮಾಡಿ ಅವ್ರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಮೊದಲ ಹಂತ ಇದೆ ವಿದ್ಯಾಭ್ಯಾಸದಲ್ಲಿ. ಮೊದಲ ಹಂತ ಅಂದರೆ ಅವ್ರಿಗೆ ಅಕ್ಷರಾಭ್ಯಾಸ ಆಗಲೇಬೇಕು. ಅದಕ್ಕೋಸ್ಕರ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾ ಇದ್ದೀವಿ ಸರ್.
ಈಗ ಓಂಕಾರದಲ್ಲಿ ಇಡೀ ಪ್ರಪಂಚನೇ ಅಡಗಿದೆ ಅಂದ್ರೆ ಓಂಕಾರದ ಮೂಲಕ
ಹೌದು, ಖಂಡಿತ ಸರ್. ಹೋಮ್ ಅಂತ ಹೇಳಿದಾಗ ನಾವು ಉಚ್ಛ್ವಾಸ ಉಸಿರನ್ನ ತಗೊಳ್ತಾ ಇದ್ದೀವಿ, ಉಸಿರನ್ನ ಬಿಡ್ತಾ ಇದ್ದೀವಿ ಅಂದಾಗ ಮಕ್ಕಳಲ್ಲಿ ಅದು ಒಂದು ಉಚ್ಚಾರಣೆಗೂ ಯೂಸ್ ಆಗುತ್ತೆ. ಅದರಿಂದ ನಾವು ಓಂಕಾರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ಇವತ್ತು ಗಣಪತಿ ಪೂಜೆ ಹಾಗೂ ಶಾರದಾಂಬೆ ಪೂಜೆ ನಡೀತು.
ಶಾರದಾಂಬ, ಹೌದು ಸರ್.
ಆ, ಮಕ್ಕಳು ಭಾಗಿಯಾಗಿ ಶಾಂತ ರೀತಿಯಲ್ಲಿ ವರ್ತಿಸಿದ್ರ ಹೇಗೆ?
ಹೌದು ಸರ್, ಖಂಡಿತ.
ಮೂರನೇ ದಿನ
ನಾವು ಮೆಸೇಜ್ ಹಾಕಿದ್ವಿ ಮೂರು ದಿನ ಅಂತಲೇ. ಸೊ ಮೊನ್ನೆನೇ ಮೆಸೇಜ್ ಹಾಕಿದ್ವಿ, ಈ ಥರ ಎಲ್ಲ ಓಂ ಅಕ್ಷರಾಭ್ಯಾಸ ಇದೆ, ನೀವು ಇದೆಲ್ಲ ತೊಗೊಂಡು ಬನ್ನಿ, ಮಕ್ಕಳಿಗೆ ಫಸ್ಟ್ ಸ್ಟೆಪ್ ಇರೋದ್ರಿಂದ ನಾವು ಅದು ಪೂಜೆ ಮಾಡ್ಸೋಣ ಅಂತೆಲ್ಲ ಹೇಳಿದ್ವಿ. ಸೊ ಪ್ರತಿಯೊಬ್ಬ ಪೇರೆಂಟ್ಸು ಸಹ ಬಂದು ನಮ್ಮ ಜೊತೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗೆ ಮ್ಯಾನೇಜ್ಮೆಂಟು ಸಹ ನಮ್ಮ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ ಸರ್.
ಸಾಂಸ್ಕೃತಿಕ ನಗರ Mysuru ಇನ ಎಲ್ಲ ಪೋಷಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ಪೋಷಕರೇ, Marimallappa ವಿದ್ಯಾಸಂಸ್ಥೆಯಲ್ಲಿ ಇಂದು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು L K G, U K G, pre nursery ಮಕ್ಕಳಿಗೋಸ್ಕರ ಹಮ್ಮಿಕೊಳ್ಳಲಾಗಿದೆ. Mysuru ಇನ Marimallappa ವಿದ್ಯಾಸಂಸ್ಥೆಯ ಬಗ್ಗೆ ನಿಮಗೆಲ್ಲರಿಗೂ ತಿಳಿದೇ ಇದೆ. Mysuru ಇಗೆ ಹೆಮ್ಮೆ ತರುವಂತಹ Mysuru ಇನ Marimallappa ವಿದ್ಯಾಸಂಸ್ಥೆ ಸ್ಥಾಪನೆಯಾಗಿ ಸುಮಾರು ನೂರೈವತ್ತು ವರ್ಷಗಳನ್ನು ಕಳೆದಿದೆ. ಮಲ್ಲಮ್ಮ ಮತ್ತು ಮರಿಮಲ್ಲಪ್ಪನವರ ಭವ್ಯ ಆಶಯದೊಂದಿಗೆ ಅವ್ರಿಗೆ ಮಕ್ಕಳಿಲ್ಲದ್ರು ಕೂಡ ಸಾವಿರಾರು ಮಕ್ಕಳು, ಲಕ್ಷಾಂತರ ಮಕ್ಕಳು ದೇಶ ವಿದೇಶಗಳಲ್ಲಿ ಇಂದು ನೆಲೆಸಿದ್ದಾರೆ. ಅವರು ತಮ್ಮ ಒಳ್ಳೆಯ ಮನಸ್ಸಿನಿಂದ ಸಮಾಜದ ಒಳಿತಿಗಾಗಿ, ಸಮಾಜದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸ್ಥಾಪನೆಯಾದಂತಹ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಯಾದಂತಹ Marimallappa ವಿದ್ಯಾಸಂಸ್ಥೆ ರ್ಯಾಂಕುಗಳ ಕಣಜ ಅಂತಕ್ಕಂತಹ ಹಿರಿಮೆಗೆ ಗರಿಮೆಗೆ ಇದು ಪಾತ್ರವಾಗಿ ರಾಷ್ಟ್ರೀಯ ಮಟ್ಟದಲ್ಲಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಖ್ಯಾತಿಯನ್ನು ಗಳಿಸಿದೆ. Marimallappa college, high school, degree college ಮತ್ತು ಬಿ ಬಿ ಎಂ ಕಾಲೇಜು ಮತ್ತು ವಿಜಯನಗರದಲ್ಲೂ ಕೂಡ ತನ್ನದೇ ಆದಂತಹ ಒಂದು ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು, ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡುವುದರ ಜೊತೆಗೆ ಸಂಸ್ಕಾರಯುತ ನಡವಳಿಕೆ, ಸಂಸ್ಕೃತಿಯನ್ನು ಬಿಂಬಿಸುತ್ತಾ ಮಕ್ಕಳಿಗೆ ಅತ್ಯುತ್ತಮ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುವತ್ತ ಅತ್ಯುತ್ತಮ ಸತ್ಪ್ರಜೆಯಾಗಿ ಮಾಡುವತ್ತ ದಾಪುಗಾಲು ಆಗ್ತಾ ಇದೆ. ಇಂದು Marimallappa ಪ್ರೀ ಕೆ ಜಿ ಮತ್ತು ಎಲ್ ಕೆ ಜಿಯ ಅಕ್ಷರಾಭ್ಯಾಸ ಗುರುಗಳ ಮುಖೇನ, ಸರಸ್ವತಿ ಪೂಜೆಯ ಮಾಡುವ ಮುಖೇನ ಪುಟಾಣಿ ಮಕ್ಕಳಿಗೆ ಅತ್ಯುತ್ತಮವಾದ ರೀತಿಯಲ್ಲಿ ಒಳ್ಳೆಯ ಸಂಸ್ಕೃತಿ ಪರವಾಗಿ ಅಕ್ಷರಾಭ್ಯಾಸವನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ನಮ್ಮ ಕಾರ್ಯಕಾರಿ ಮಂಡಳಿಯ ನಮ್ಮ ಗೌರವಾಧ್ಯಕ್ಷರಾದಂತಹ ಪಂಚಾಕ್ಷರ ಸ್ವಾಮಿಗಳು ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಕೂಡ ನಮ್ಮ ಸಂಸ್ಥೆ ಇಷ್ಟು ಎಮ್ಮರವಾಗಿ ಬೆಳೆಯಲು ಅತ್ಯಂತ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವರ ಪ್ರೋತ್ಸಾಹಕ್ಕೆ ನಾವೆಲ್ಲ ಚಿರಋಣಿಗಳಾಗಿದ್ದೇವೆ.
They are beautiful flowers, and every child should be treasured. So they are like God. God has given them to the parent to nurture and care for them. Thank you.
ಪ್ರಾಣಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ನೈವೇದ್ಯಂ ನಿವೇದಪದಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನಾಶನೆ ಶಿವಸುತಾಯ ಶ್ರೀ ಓಂ ಹೀರಭದ್ರಾಯ ನಮಃ, ಓಂ ಚಂದ್ರಪ್ರಭಾಯ ನಮಃ, ಓಂ ದುರಾಯ ನಮಃ, ಸಾಮ್ರಾಜ್ಯಾಯ ನಮಃ, ಓಂ ರಕ್ತ ಓಂ ಗಜಾನನಂ ಮನೋಹರಂ ಕಪಿಲಾಧಾರಿ ಸಂಯುಕ್ತಂ ಏಕೋ ಯಮೇಃ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನ ಆಯುರ್ದೇವೋ ದದಾತಿ ಯಾಸಾಯ ಯಾಸಾಯ ತಸ್ಯಾಸಾಯಿನೇ. ಎಲ್ಲರೂ ನಿಮ್ಮ ನಿಮ್ಮ ಮಕ್ಕಳ ಹತ್ರ ಗಣಪತಿಯ ಪ್ರಾರ್ಥನೆ ಮಾಡಿದ್ರೆ ಸರಸ್ವತಿ ದೇವಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೋನ್ಮನ ನಮಃ ಅಘೋರೇಭ್ಯೋ ಘೋರೇ ಮತ್ತೆ ಸರಸ್ವತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿಂದಲೇ
ಬರ್ಲಿ, ವಿಡಿಯೋ ಮಾಡ್ತಾವ್ರೆ. ಇಲ್ಲಿ ನೋಡು ಮನೆ, ಇಲ್ಲಿ ಇಲ್ಲಿ ಇಲ್ಲಿ. ಹಾ, ಹೇಳು.
ವಕ್ರತುಂಡ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಹೂ ಅಕ್ಷತೆನ ಸ್ಲೇಟ್ ಒಳಗೊಂದು.
ಒಂಚೂರು ಸೈಡ್ ಬನ್ನಿ.
ಪುಟಾಣಿ ತಗೋ, ಹಿಂಗೆ ತಗೋ, ಒಟ್ಟಿಗೆ ತಗೋ, ಒಟ್ಟಿಗೆ ತಗೋ, ಹಿಂಗೆ ಓಕೆ. ಹೆಸರೇನು? ಹೆಸರೇನು?
ಅವ್ರನ್ನ ಕಳಿಸ್ಬಿಟ್ಟು
ಅಲ್ಲಿ ನೋಡು ಅಂಕಲ್, ನೋಡು ಅಲ್ಲಿ ನೋಡು.
ಇರೋ ಇರೋ.
ಚಿನ್ನು ತಗೋ, ಅಲ್ಲಿ ನೋಡು ಅಂಕಲ್.
ಒಂದೇ ಒಂದು ಫೋಟೋ.
ಸಾಹೇಬ್ರು
ಪುನಿ ಮುಂದೆ ನೋಡು ಪುನಿ.
ಯಾರು ಅಳ್ತಾ ಇರೋದು? ಅಳ್ಬಾರ್ದು, ಫೋಟೋ ತೆಗಿತಾ ಇದ್ದಾರೆ. ನಿಲ್ಸು ಪುಟ್ಟ, ನಿಲ್ಸು, ಅಳ್ಬಾರ್ದು, ಅಳ್ಬಾರ್ದು. ಬಾರ ಕುತ್ಕೋ.
ಅಮ್ಮ.
ಏ ಸರ್, ಬರಕ್ ಕಷ್ಟ ಆಗುತ್ತೆ ಮ್ಯಾಮ್. ಮ್ಯಾಮ್ ಇರಿ ಮ್ಯಾಮ್, ಇರಿ ಮ್ಯಾಮ್, ಇರಿ ಮ್ಯಾಮ್.
ನಿಮಿಷ ರವಾನೆ.
ಕ್ಲಾಪ್ಸ್ ಹಾಕಿ ಮಕ್ಕಳು, claps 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 claps. Okay okay okay. Parents ಇದ್ದಾರೆ ಅಲ್ಲಿ, ಪೇರೆಂಟ್ಸ್ಗೆಲ್ಲ ನಮಸ್ತೆ. ಓಕೆ, ನೀನು ಮುಖ ತೋರ್ಸಲ್ಲಿ.
ಅಲ್ಲಿ ನಿಂತ್ಕೋ ಅಮ್ಮ ಪಕ್ಕ, ಅಮ್ಮ ಪಕ್ಕ ನಿಂತ್ಕೋ, ಹಿಂದೆ ಕಡೆಯಿಂದ ಹೋಗು.
ಅಲ್ಲೇ ಅಲ್ಲೇ ತುಷಾರ್, ಅಲ್ಲಿ ಬರಕಣ. ಆ ಹೆಂಗ್ ಕೈ ಕಟ್ಟೆ ಹಾಕ ನಿಂತದೆ ನೋಡು.
ನೋಡು. ಮಂಗ್ ಮಾಡ್ಬಾರ್ದು.